ನಮಸ್ಕಾರ ಎಲ್ಲರಿಗೂ ಸ್ನೇಹಿತರೆ. ಭಾಳ ಬೇಜಾರಾಗೈತ್ರಿ ಈ ವಿಡಿಯೋ ಎಡಿಟಿಂಗ್ ಮಾಡಬೇಕಾಗಿರುವಂಥ ಟೈಮ್ದೊಳಗೆ. ಏನು ವಿಷಯ ಅಂತೇಳಿ ನಿಮ್ಗೆ ನಾಳೆ ಬರುವಂಥ ಬ್ಲಾಗ್ದೊಳಗೆ ನಾನು ಶೇರ್ ಮಾಡ್ಕೊತೀನಿ. ಏನಂತೇಳಿ ನೀವು ನಾಳೆ ಬರುವಂಥ ಬ್ಲಾಗ್ದೊಳಗನೆ ನಿಮ್ಗೆ ಗೊತ್ತಾಗ್ತದೆ ನೋಡಿರಿ. ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಗೆ ಸಾಕಷ್ಟು ಬೇಕಾಗೈತಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ನಮ್ಮಂಥ ಹೆಣ್ಮಕ್ಳ ಒಂದು ಬಾಳಿಗೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಇತ್ತಪ್ಪ ಅಂದ್ರೆ ಅದು ನಮ್ಗೆ ಬೆಳಕಾಗಿ ನಮ್ಮ ಜೀವನವನ್ನು ಉದ್ಧಾರ ಮಾಡ್ತದಂತೇಳಿ ಕೇಳ್ಕೊತ ಈಗ ವಿಡಿಯೋನ ಕಂಟಿನ್ಯೂ ಮಾಡಿ ಶುರು ಮಾಡ್ತೀನಿ, ಬರ್ರಿ.
ಸದ್ಯಕ್ಕೆ ನೋಡ್ರಿ ಫ್ರೆಂಡ್ಸ, ಹಪ್ಪಳದ ಹಿಟ್ಟು ಕುದ್ಸಾಕತ್ತೀನಿ. ಅಲ್ಲೆಲ್ಲ ಕಸ ಹೊಡೆದು ನೆಲ ಒರ್ಸೈತಿ ಫ್ರೆಂಡ್ಸ. ಅಂದ್ರೆ ಸ್ವಲ್ಪ ಹಪ್ಪಳ ಹಾಕಕ್ಕೆ ಕಂಫರ್ಟಬಲ್ ಅನಿಸ್ತೈತೆ ಅಂತೇಳಿ. ಮತ್ತು ಅದನ್ನ ನಿನ್ನೆ ಏನು ಹಪ್ಪಳ ಹಾಕಿದ್ ನೋಡ್ರಿ, ನಿನ್ ರಾತ್ರಿ ಇಟ್ಟತ್ನೇ ಹಾಕಿದ್ದೆ. ಈಗ ಆಲ್ರೆಡಿ ಹಪ್ಪಳ ತೆಗೆದು ಬಿಟ್ಟೆ ನೋಡ್ರಿ. ಬಿಸಿಲು ಜಳ ಭಾಳ ಐತಲ್ಲ, ಹಂಗಾಗಿ ಲಗು ಒಣಗಿ ಬಿಡ್ತಾವ ನೋಡ್ರಿ. ಬಿಸಿಲಿಗೆ ಮ್ಯಾಗ ಹೋಗಿ ಹಾಕ್ಬೇಕನ್ನ ಹೈರಾಣಿಲ್ಲ ಏನಿಲ್ಲ. ಮನ್ಯಾಗ ಆರಾಮ್ಸೆ ಸ್ವಲ್ಪ ಜಾಗ ಇತ್ತಂದ್ರ ಹಾಕೋಬಹುದು. ನಮ್ಗೆ ಜಾಗನೇ ಇಲ್ಲ ಅಂತಂದ್ರೆ ಒಂದು 2 ಫೂಟ್ನಷ್ಟು ಜಾಗ ಅಂತೂ ಇದ್ದೇ ಇರ್ತೈತಿ. ಏನೂ ಇಲ್ಲ ಅಂದ್ರೆ ಒಂದು ಗ್ಯಾಸ್ ಕಟ್ಟಿ ಮ್ಯಾಗಾದ್ರೂ ನಿಮ್ಗೆ ತಿನ್ನೋ ಹಂಬ್ಲ ಮಾಡ್ಕೊಳೋ ಹಂಬ್ಲ ಇತ್ತಂತಂದ್ರ ಮಾಡ್ಕೋರಿ. ಬಿಸಿಲಿಲ್ಲ ನಮ್ಗೆ ಜಾಗ ಇಲ್ಲ ಅಂತ ಹೇಳಿ ನಿಮ್ಗೆ ಇಷ್ಟ ಇದ್ರು ಬಿಡಕಂತ ಹೋಗಕ್ ಹೋಗ್ಬೇಡ್ರಿ. ಇಲ್ಲ ನಿಮ್ಗೆ ಇಷ್ಟನೇ ಇಲ್ಲ ನಾವು ಕೊಂಡು ತರ್ತೀವಿ ಅಂದ್ರ ಪರವಾಗಿಲ್ಲ. ಇವಾಗ ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ಬಿಸಿ ನೀರು ಏನದಾವಲ್ಲ ಅವನ್ನ ಸೈಡಿಗೆ ಎತ್ತಿ ಇಟ್ಕೊಂತೀನಿ ರೀ. ಎಕ್ಸ್ಟ್ರಾ ಕಮ್ಮಿ ಬಿದ್ದರೆ ಮತ್ತೆ ಹಾಕೊಳಕ್ ಬರ್ತೈತಿ ಅವೇ ನೀರ. ಈಗ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ತೀನಂತ್ರಿ. ಉಪ್ಪು ಇದ್ರಾಗ ಹಾಕೊಂಡ್ಬಿಟ್ರೆ ಕರಗಿ ಬಿಡ್ತೈತಿ, ಅದಕ್ಕಂತೇಳಿ. ಉಪ್ಪು ಹಾಕೊಂಡೀನ್ರಿ. ಇದ್ರಾಗ ಒಂದು ಸ್ವಲ್ಪ ರವಾ ಮಿಕ್ಸ್ ಮಾಡೀನ್ರಿ. ಇಲ್ಲಿ ಅದ ನೋಡ್ರಿ ಚಿರೋಟಿ ರವಾ. ನಿನ್ನೆ ಚಿರೋಟಿ ರವಾ ಮಿಕ್ಸ್ ಮಾಡಿದ್ದೇ ಇಲ್ರಿ ಫ್ರೆಂಡ್ಸ. ಈಗ ಏನೈತಿ, ಒಬ್ರು ಇದನ್ನ ಹಾಕಿದ್ರ ಒಬ್ರು ಈ ಥರ ಮಗ್ಚಕ್ ಬರ್ತಿತ್ತು. ನಾನು ಸಣ್ಣ ಉರಿನೇ ಇಟ್ಟೇನ್ರಿ ಫ್ರೆಂಡ್ಸ್. ಸಣ್ಣ ಉರಿನೇ ಇಟ್ಟು ಈ ಥರ ಒಂದು ಕೈಯಿಂದ ಸಣ್ಣಗೆ ಹಾಕೋತ ಹೋಗ್ತೀನಿ. ಉರಿ ಸಣ್ಣ ಇಟ್ಟಿನಿ, ಇಲ್ಲಿ ಗಂಟೆ ಆಗ್ಬಿಡುತ್ತಾ. ಈಗ ಒಂದು ಕಡೆ ಏನೈತಿ ಹಿಂಗೆ ತಿರ್ಕೋತ ಹೋಗ್ಬಿಡ್ತೀನಿ. ಒಬ್ರು ಇದ್ರೂ ಆರಾಮ್ಸೆ ಮಾಡ್ಕೋಬೋದು. ಈಗ ಮತ್ತೆ ಒಬ್ಬೊಬ್ಬರೇ ಇದ್ದವ್ರು ಮತ್ತೆ ಏನು ಮಾಡ್ತಾರೆ? ಕರೆದ್ರೆ ಅಂಟಿ ಬರ್ತಿದ್ರಿ ಬಾಜುಕಿನ ಅಂಟಿ. ಯಾಕಂದ್ರೆ ನಾನು ಅವ್ರಿಗೆಲ್ಲ ಹೋಗಿ ಬಂದು ಮಾಡೀನಿ. ಸೊ ನನ್ಗೆ ಆಗುತ್ತಲ್ಲ, ಸುಮ್ಮನೆ ಯಾಕೆ ನಾನು ಹೋಗಿನಿ ಅವ್ರು ಬರ್ಬೇಕನ್ನಂಗೆ ಯಾಕ ಅದಕ್ಕಂತೇಳಿ ಪಾಪ ಅವ್ರಿಗೆ ಹೆಲ್ಪ್ ಬಂದು ಕರೆದಿರ್ತಾರ. ಆ ಥರದ್ದು ಬೇಡ ಬೇಡ ಪಾಪ ಹೋಗಿ ಬಂದು ಮಾಡಿದ್ಕೇನು ಮತ್ತೆ ಅವ್ರ ಕಡೆಯಿಂದ ಮಾಡಿಸ್ಕೊಳೋದು ಅಂತೇಳಿ ಈಗ ನಾನೇ ಈ ಥರ, ಯಾಕೆ ನಂಗೆ ರೂಢನೇ ಐತೆ ನೋಡ್ರಿ. ಅಲ್ಲಿದ್ದಾಗ ನಾ ಕಲಿಯಕ್ನಾಗನೇ ಒಬ್ಬೊಬ್ಬಕ್ಕೆ ಕಲ್ತ್ಬಿಟ್ಟಿನಿ. ಬರೀ ಇನ್ನೊಬ್ರು ಹೇಳೋದು ಕೇಳಿ ಇನ್ನೊಬ್ರು ಮಾಡೋದು ನೋಡಿ, ಹಾಗಾಗಿ ನನಗೇನ ಇದು ಅಂತ ಅನ್ಸೋದನೇ ಇಲ್ಲ ಫ್ರೆಂಡ್ಸ. ಸೊ ಇವಾಗ ಈ ಥರ ಹಾಕಾಕತ್ತೀನಿ ನೋಡ್ರಿ. ಸ್ವಲ್ಪ ಗಟ್ಟಿ ಬರಾಕತ್ತೈತಿ, ನೀರು ಕಮ್ಮಿ ಬೀಳ್ದಂಗೆ ಅಂತ ಅನ್ಸಕತ್ತಾವು. ಅದಕ್ಕೆ ಏನು ಮಾಡ್ಬಿಡ್ತೀನಿ, ಸದ್ಯಕ್ಕೆ ಈ ನೀರನ್ನು ಹಾಕ್ತೀನಿ ನೋಡ್ರಿ, ಬಿಸಿ ನೀರು.
ಈ ಕುದಿಯೋ ನೀರನ್ನೇ ಎತ್ತಿಟ್ಕೊಂಡ್ರೆ ಬೆಟರ್ ರೀ. ನಾವು ಒಳ್ಳೆ ಎಕ್ಸ್ಟ್ರಾ ಮ್ಯಾಗಿನ ನೀರು ಹಾಕೋತೀವಿ ಅಂದ್ರೆ ಒಂದೊಂದು ಸರಿಗ ಲಗುಟ ಕೂಡ್ಕೊಳಂಗಿಲ್ಲ, ಅದು ಹರಿಯೋ ಚಾನ್ಸಸ್ ಇರ್ತಾವೆ. ನೀನು ಹಂಗ ಆತನ ಯಾರಿಗೆ ಗೊತ್ತು. ಈ ಥರ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಕೈ ಆಡಿಸ್ತಾನೆ ಇರ್ಬೇಕ್ರಿ. ಇಲ್ಲಿ ಕೋತಿ ಬಿಡ್ತೈತಿ, ಇಲ್ಲಿ ಗಂಟಾಗ್ಬಿಡ್ತೈತಿ. ಈ ಥರ ಕೈ ಆಡ್ಕೊಂತಾನೆ ಇರಬೇಕು. ಇದು ಕೊತ್ತ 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 ಕುದಿಲ್ರಿ, ಆಮೇಲೆ ಸಿಗ್ತೀನಿ ನೋಡ್ರಿ. ಕೊತ್ತ ಕೊತ್ತ ಕುದಿಯಕತ್ತೈತಿ ನೋಡ್ರಿ. ಕುದಿಲ್ರಿ ಫ್ರೆಂಡ್ಸ್, ಚಂದಾಗ ಕುದ್ದಿ ಮ್ಯಾಗ ಆಮೇಲೆ ಜೀರಿಗೆ ಹಾಕ್ಬೇಕಂತ ಅನ್ಕೊಂಡಿನಿ ರೀ. ಜೀರಿಗೆ ಡಬ್ಬಿನೆಲ್ಲ ತೊಗೊಂಡು ಕೂತೀನಿ. ಉಪ್ಪಂತ್ರ ಕರೆಕ್ಟಾಗಿ ಆಗೈತೆ ರೀ ಫ್ರೆಂಡ್ಸ. ಇದು ಲಿಫ್ಟ್ ಬಾಜುಕಿಂದ ಅಂಟಿ ಅರ್ದು ನೋಡ್ರಿ. ನನ್ನ ಹತ್ರ ಇತ್ತು, ಭಾಳ ದೊಡ್ಡದೈತೆ ಅಂತೇಳಿ ನಮ್ಮ ಮತ್ತೆ ಮಮ್ಮಿ ಕೊಟ್ಟು ಕಳ್ಸೀನಿ ರೀ. ಇದು ದೂರಿಂದ ಈ ಥರ ಕೂತ್ ಮಗ್ಸಕ್ಕೆ ಬಿಸಿ ತಾಗಂಗಿಲ್ಲ ರೀ ಕೈಗೆ. ಸ್ವಲ್ಪ ಜೀರಿಗೆ ಹಾಕ್ಬಿಡಮಂತ್ರಿ ಪಟಕನ.
ನೋಡ್ರಿ. ಮತ್ತು ಇವತ್ತಿನ ಸೇಮ್ ನೀನು ಎಷ್ಟು ಮಾಡೀನಿ ಅದೇ ಅಳತಿ ಮ್ಯಾಗೆ ಮಾಡೀನಿ. ಇಷ್ಟಾಗವ, ಇನ್ನೊಂದು ಸ್ವಲ್ಪ ಉಳ್ದೈತ್ರಿ. ಇನ್ನೊಂದು ನಾಲ್ಕು ಹಾಕಿ ಉಳ್ದಿದ್ದೇನೆ ನಮ್ಮ ಪಿಲ್ಯಾಗ ತಿನ್ನಕ್ಕೆ ಕೊಡ್ಬೇಕು ನೋಡ್ರಿ. ಅವ್ರ ಪಪ್ಪಾನು ತಿಂತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ. ಮತ್ತು ರಾತ್ರಿ ಊಟಕ್ಕೆ ಬರಲ್ಲ ಅಂತ ಅವರು. ಆ ಕಡೆ ಈ ಕಡೆ ದೋಸ್ತರು ಭಾಳ ನೋಡ್ರಿ ಯಜಮಾನ್ರಿಗೆ. ದೋಸ್ತರು ಕೂಡ ಹೋಗೋದಂದ್ರೆ ಒಂದು ಸೌಂಡ್ ಟಾಂಗ್ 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 ಕುಣ್ಕೋತ ಹೋಗ್ತಾರ ನೋಡ್ರಿ ನಮ್ಮ ಯಜಮಾನ್ರ. ಹೋಗಲ್ರಿ, ನಾನು ಕ್ಲೀನ್ ಬಿಟ್ಟು ಬಿಟ್ಟಿನಿ. ಏನು ಮಾಡಕ್ ಆಗಂಗಿಲ್ಲ ಫ್ರೆಂಡ್ಸ್. ಭಾಳ ಇದು ಕಟ್ಟ ಹಾಕಕ್ಕೂ ಆಗಂಗಿಲ್ಲ ಅವರಿಗೆ. ಹಂಗಾಗಿ ಅವ್ರಿಗೆ ಒಂದಿನ ಸಾಕು ಸಾಕಾಗಿ ಗಪ್ಪ ಕುಂಡಿರ್ತಾರೆ. ತಿರ್ಗಾಡಿ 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 ಏನು ಮಾಡ್ತಾರ. ಸೊ ಇವಾಗ ಏನೈತಿ, ಇದಿಷ್ಟು ಹಾಕ್ತೀನಿ ರೀ. ನನಗೂ ಯಾಕೋ ಹಸಿವಿನ ಕಡಿಮೆ ಅಂತ ಅನ್ಸಕತ್ತೈತಿ. ಉಂಡ್ರ ಸ್ವಲ್ಪ ಊಟ ಮಾಡ್ತೀನಿ. ಎಲ್ಲಿಕಪ್ಪ ಅಂತಂದ್ರೆ ಇಲ್ಲ ನೋಡ್ರಿ, ನಿನ್ನೆ ತೆಗೆದು ಆ ಕಡೆ ಹಾಕಿನಿ. ಇಮಿಡಿಯೇಟ್ಲಿ ತೆಗೆದು ಸ್ವಲ್ಪ ನೆನೆ ಇಟ್ಟಿನಿ ರೀ. ನೆನೆ ಇಟ್ಟು ಮಿಕ್ಸಿ ಗಿಕ್ಸಿ ಅದೆಲ್ಲ ಹಿಟ್ಟು ಮಾಡ್ಕೊಂಡೆ. ಮಿಕ್ಸ್ ಮಾಡ್ಕೊಂಡು ಮತ್ತೆ ಅದನ್ನೆಲ್ಲ ಚಂದಾಗ ನೀರ ನೆನೆ ಇಡೋಣ ಒಂದು 10 ನಿಮಿಷ ಎಲ್ಲ ಆ ಕಡೆ ಈ ಕಡೆ ಅಂಟ್ಕೊಂಡಿದ್ದೆಲ್ಲ ಬಿಟ್ಟು ಬಿಡ್ತು. ಮತ್ತು ಹಂಗೆ ಹಿಂಡಿ ಸ್ವಲ್ಪ ಗಲ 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 ಇದು ಮಾಡಿ ಹಿಂಡಿ ಹೊರಗಲ್ಲೇ ಹಾಕಿದ್ದೀನಿ ರೀ ಗ್ಯಾಲ್ರ್ಯಾಗ. ಲಗುಟ್ ಒಣಗೈತೆ ನೋಡ್ರಿ, ಸೀರೆ ಒಣಗೋ ತಡನೇ ಆಗಿಲ್ಲ. ಸೊ ಹಂಗೆ ಮತ್ತೆ ಇಲ್ಲಿ ತಂದು ಹಾಕಿ ಹಪ್ಳನೂ ಹಾಕಿದ್ ನೋಡ್ರಿ. ನಿನ್ನೆ ಹಾಕಿದಷ್ಟು ಎಲ್ಲನೂ ಚೆನ್ನಾಗಿ ಎದ್ದಿದ್ವು ಅಂದ್ರೆ ಮನಗಂಡ ಆಗ್ಬಿಡ್ತಿದ್ದು ರೀ ಹಪ್ಳ. ನಿನ್ನೆ ಒಂದ್ ದಿವ್ಸ ಇವತ್ತೊಂದು ದಿವ್ಸ ಹಾಕಿದ್ರ ಬೇಷ್ ಹಾಕಿತ್ತು. ಸ್ವಲ್ಪ ಮುರಿದು ನೋಡ್ರಿ, ಹಂಗಾಗಿ ಕಡಿಮೆ ಬಿದ್ದಾಗ ಅನ್ಸವು. ಪರವಾಗಿಲ್ಲ, ಮತ್ತೊಂದು ಸರಿಗೆ ಆಗವ ನೋಡ್ರಿ. ಕೈ ತಪ್ಪು ಏನಾನ ಆತಾವ ಅಂತ ಮತ್ತೆ ಈ ಥರದ್ದು ಕೂಡ ಆಗವನೇ. ಈ ಪ್ಯಾನಿನ ಗಾಳಿಗೆ ಜಳಕ್ಕ ರಗಡ್. ನೀ ಎಲ್ಕಂಡ್ ನೋಡಕತ್ತಿ? ವಿಡಿಯೋ ಚಲೋ ಬರತೈತಿ.
हां.
ನೀ ಫೋನ್ ಹೆಂಗ್ ಹಿಡ್ಕೊಂಡು? ಏನ್ ಸುದ್ದಿ?
अगं दिसायला लागलाय पूर्ण.
ಆರಾಮ್ಸೆ ಹಾಲ ಹಾಕಕತ್ತಿ ನೋಡ್ರಿ ಫ್ರೆಂಡ್ಸ್. ಅವನ್ನ ಇಲ್ಲ.
ಯಾರು?
ಇಲ್ಲೇ.
ಹ್ಞೂ, ಉಣ್ಣಾಕತ್ತಾನ.
ಇದಿಷ್ಟ ಹಾಕಿ ಸಿಗ್ತೀನಿ.
<laughs> ಇಲ್ಲಿ ನೋಡ್ರಿ ಹುಡುಗ ಯಾವ ಪರಿ ನೆಕ್ಕಾಕತ್ತಾನ ಅದನ್ನು. ಬೊಗಣಿ ಎಲ್ಲ ಗೀರ್ಕೊಂಡನ್ರಿ. ಗೀರ್ಕೊಂಡು ತಿಂದಾನ. ತಳ ಸ್ವಲ್ಪ ಒತ್ತಿದೈತೆ ನೋಡ್ರಿ. ಲಾಸ್ಟಿಗೆ ಇಲ್ಲೊಂದೈತೆ ನೋಡ್ರಿ, ಈ ಥರ ಒತ್ತಿದ ಮಸ್ತ್ ಟೇಸ್ಟ್ ಕೊಡ್ತೈತೆ ನೋಡ್ರಿ ಫ್ರೆಂಡ್ಸ್. ಮಕ್ಳಿಗೆ ಎಷ್ಟು ಖುಷಿ ಅಲ್ರಿ ತಿನ್ನಾಕ. ಈ ಥರ ಹಾಕಿ ನೋಡ್ರಿ ಮನೆಯೊಳಗನೆ. ಪ್ಯಾನಿನ ಗಾಳಿಗೆನೆ ಆಲ್ರೆಡಿ ನೋಡ್ರಿ ಈ ಥರ ಬಿಕ್ಕೊಂಡವು. ಅದು ನಿನ್ನೆ ಏನೋ ಮಿಸ್ಟೇಕ್ ಆಗ್ಬಿಡ್ತು ನೋಡ್ರಿ. ನಾವೇ ಮಾಡಿರ್ತೀವಿ, ಕೆಲವು ಸಂದರ್ಭದೊಳಗೆ ಹೆಂಗೆ ಆಗ್ಬಿಡ್ತಾವು. ಇದು ಕನ್ಫರ್ಮ್, ಇವು ಏನು ಸೀಳಂಗಿಲ್ಲ ರೀ ಫ್ರೆಂಡ್ಸ್. ಇದು 100% ಗ್ಯಾರಂಟಿ ಕೊಡ್ತೀನಿ.
जिथे तुझं कॅडबरी चोरून खायले.
ಹೆಂಗೆ ಬಂದಾವೆ ಹೇಳ್ರಿ ಫ್ರೆಂಡ್ಸ್. ಜೀರಿಗೆ ಸ್ವಲ್ಪ ಕಡಿಮೆ ಇದ್ದಾವೆ ಕಾಣಿಸ್ತೈತಿ, ಇನ್ನೊಂದು ಸ್ವಲ್ಪ ಹಾಕ್ಬೇಕಾಗೈತೆ ಏನ, ಪರವಾಗಿಲ್ರಿ.
थोडंच खाल्ले.
ಸಾರು ಕಾಯ್ಕಿಡು ಸ್ವಲ್ಪ ಬಾರೀಕ್.
ठेवले.
ಮ್ಯಾಗ ಇಟ್ಟೇನು ತಳಗಿಟ್ಟು ಗ್ಯಾಸ್?
खाली.
ತಳಗೈತೆನ? ಇರ್ಲಿ ಬಿಡು, ಮ್ಯಾಗ ಇಡ್ಬೇಡ, ಆಮೇಲೆ ಇಡ್ತೀನಿ ನಾನು. ಅದು ಅಲ್ಲೇ ಕುಂತು ಸ್ವಲ್ಪ ಕೈಲೇ ತಿರುಗಿಸಿ ಇಲ್ಲಿಗೆ ತಳಗ ಒತ್ತುತ್ತದು. ನಿನ್ನೆ ಏನೈತೆ ನೋಡ್ರಿ, ಮತ್ತೊಳ್ಳಿ ಇಲ್ಲಿ ಪ್ಯಾನಿಂಗ್ಗಳಿಗೆ ಹಾಕೀನಿ ರೀ. ಯಜಮಾನ್ರು ಬಂದಾರ ಫ್ರೆಂಡ್ಸ. ಟೈಮ್ ಎಷ್ಟಾಗೆ ತೋರಿಸ್ತೀನಿ ನಿಮ್ಗೆ. ಏ ಪಿಲ್ಯ, ನಡಿ ಮುಖ ನಡಿ. ಟೈಮ್ ಬಂದು 12 ಗಂಟೆಗೆ 10 ನಿಮಿಷ ಕಡಿಮೆ ಐತ್ರಿ. ಈಗ ಬಂದಾರ, ಈಗ ಬಂದು ಟಾಯ್ಲೆಟ್ ಕೊಂಟಾರ. ಏ ಅಪ್ಪು, ಆ ತಾಟ್ ತಗೊಂಡ್ ಒಳಗಿಡದನ್ನ ಸಿಂಕಿನ್ಯಾಗ ತಗೋ ನೋಡ. ಪಿಲ್ಲು, ಸಾಲ್ ಯಾವಾಗ ಚಾಲು ಹೋಗುತ್ತೆ ಅನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ ನನಗಂತೂ ಸಂಬಂಧ. ನೋಡ್ರಿ, ಮನ್ಯಾಗನೇ ಈ ಥರ ಹಾಕೀನಿ. ಸೊ ಇದು ಹಾಲ್ ಒಂದು ಓಪನ್ ಇರೋದ್ರಿಂದ ಹೆಲ್ಪ್ ಭಾಳ ಐತಂತ ನಾನೇ ಹೇಳ್ಬೋದು ನೋಡ್ರಿ. ಶೈನಿಂಗ್ ಶೈನಿಂಗ್ ಆಗ್ಯಾವ ಹಪ್ಪಳ ಅಂತ್ರೂ. ಕುದಿಯೋದಂತ್ರು ಮಸ್ತ್ ಕುದಿಯೈತ್ರಿ ಫ್ರೆಂಡ್ಸ, ಒಂದು ಸೀಳಂಗಿಲ್ಲ ಅಂತ ಅನ್ಕೊಂಡಿನಿ. ಅನ್ಕೊಳೋದು ಯಾಕೆ, ಸೀಳೋದೇನೆ ಇಲ್ರಿ ಫ್ರೆಂಡ್ಸ. ಎಷ್ಟಾಗ್ಯಾವ ನೋಡ್ರಿ, ಒಂದು 150 ಅಂತೂ ಹಪ್ಪಳ ಆಗೇ ಆಗ್ಯಾವ ರೀ. ಆಲ್ಮೋಸ್ಟ್ ಅಲ್ಲಿ 150 ಆಗ್ಯಾವ. 150 ಯಾಕ್ರಿ, ಹೆಚ್ಚಾಗಿರ್ಬೋದು ಅಂತ ಅನ್ಕೋತೀನಿ. ನಿನ್ನೆ ಹಾಕಿದ್ವೆಲ್ಲ ನೀಟಾಗಿ ಬಂದಿದ್ವು ಅಂದ್ರೆ ಭಾಳ ಮಸ್ತ್ ಆಕಿದ್ವು ರೀ. ಇವತ್ತಿನ ನಿನ್ನೆ ಕೂಡ ರಗಡ ಆಗ್ಬಿಡ್ತಿದ್ವು ಹಪ್ಪಳ ನನಗೆ. ಆತದ್ರಿ ಒಂದೊಂದು ಸರಿ, ಏನು ಮಾಡೋಕ್ಕಾಗಲ್ಲ. ನನಗಂತೂ ಊಟನೇ ಒಲ್ಲೆ ಅಂತ ಅನ್ಸೈತಿ. ಹಂಗಾಗಿ ಮಮ್ಮ ಬೋಗಣಿ ಇಟ್ಟು ಮುಂದೆ ಇಡ್ತಾರೆ ಯಾರಾರ, ಸರಿ ಹಿಂದಕ್ಕೆ ಸರಸ್ ಇಡ್ಬೇಕಿಲ್ಲ. ಒಂದು ಹಪ್ಪಳದ ಹಿಟ್ಟು ಕುದಿಸಿದ ಬೋಗಣಿ ರೀ. ಬಾತ್ರೂಮ್ದಾಗ ಸ್ವಲ್ಪ ನೀರೇ ಗಿಡ ಒಂದಿನ ಸಿಕ್ಕಿನೇ ವಜ್ಜಾಗುತ್ತೆ ನೋಡ್ರಿ ಅದಕ್ಕಂತೇಳಿ.
ನಮ್ಮ ಹುಡುಗಿಗೆ ಸ್ವಲ್ಪ ಗರ್ಗಟ್ಟ ಬಿಸಿ ಮಾಡವ, ನಾಳೆಗೆ ಮತ್ತೆ ಉಣ್ಣಕ್ಕೆ ಬರ್ತದೆ ಅಂತ ಹೇಳೀನಿ. ಇನ್ನೂ ಸ್ವಲ್ಪ ಕುದಿಲ್ಲ. ಹಾಂ, ಸ್ವಲ್ಪ ಕುದಿಲಿ. ಕೊತ್ತ ಕೊತ್ತ ಅನ್ನತ್ತೈತಲ್ಲ, ಹಿಂಗೆ ಕುದಿಸ್ಬೇಕು. ಸಾರು ಕಾಸು ಅಂದ್ರೆ ಬರೀ ಉಣ್ಣದ್ನೇ ಸ್ವಲ್ಪ ಬೆಚ್ಚ ಮಾಡ್ಬೇಕು. ನಾಳೆಗೆ ಉಣ್ಣೋದಿರ್ತ, ಇವತ್ತು ಎಷ್ಟ್ರ ಉಳ್ದಿರ್ತೈತಿ ನೋಡು. ಕಾಸು ಇಡು ಅಂದ್ರೆ ಹಿಂಗತೆ ಕುದಿಸಂಗ ಈ ಥರ ಕುದಿಸಿದ ಮ್ಯಾಗ ಬಂದ್ ಮಾಡಬೇಕು. ಈಗ ಬಂದ್ ಮಾಡು, ಅದ್ರ ಮ್ಯಾಗ ಮುಚ್ಚಿ ಬಂದ್ ಮಾಡಿ. ಅಯ್ಯೋ, ತಾಟ್ ತೊಗೊಂಡು ಮುಚ್ಚು. ಗ್ಯಾಸ್ ಇಲ್ಲೇ ಇಟ್ಕೊಂಡು ಮಾಡಿದ್ದೆ ನೋಡ್ರಿ ಫ್ರೆಂಡ್ಸ್, ನನಗೂ ಬೇಸರ ಬಿಟ್ಟೈತಿ ಸದ್ಯಕ್ಕೆ. ಗ್ಯಾಸ್ ತಳಗೆ ತೆಗೆದ್ರೆ ಮ್ಯಾಗಿನ ಜಾಗ ಅಷ್ಟೇ ಕುಲ್ಲ ಉಳಿತೈತಿ ನೋಡ್ರಿ. ನೋಡ್ರಿ, ಅದು ಅರ್ಬಿನ ತೊಳ್ದಿನಂತ ಐತಿ ನೋಡ್ರಿ ಸೀರಿನ. ಈ ಎಕ್ಸ್ಟ್ರಾ ಈ ಥರದ್ದು ಇದ್ದಿದ್ದು ಏನೈತಿ ಮೋರೆ ನಿಂತೈತಿ, ಈಗ ಅದನ್ನ ತೆಗಿಬೇಕ್ರಿ. ಹಂಗಾಗಿ ಇದು ಇನ್ನೂ ಸ್ವಲ್ಪ ತುಂಬಿ ಸೈಡಿಗೆ ಎತ್ತಿಡ್ತೀನಿ. ಸುಪ್ಲಿ ತೊಗೊಂಡು ಈ ಮುಸ್ರಿ ತೆಗಿತೀನಿ ರೀ. ಇದನ್ನ ಮತ್ತು ಸೀರಿನ ಟಾಯ್ಲೆಟ್ದಾಗೂ ಇದು ಮಾಡೋಕ್ಕಾಗಲ್ಲ, ಗ್ಯಾಲ್ರಾಗ ತೊಳ್ಯಕ್ಕೆ ಹೋದ್ರೆ ಅಲ್ಲೆಲ್ಲ ಅಂಗಳದಾಗೆಲ್ಲ ಬಿದ್ದು ಬಿಡ್ತದ್ರಿ, ಅದು ಓಪನ್ ಐತಿ. ಅದಕ್ಕಂತೇಳಿ ಈ ಥರ ಮಾಡೀನಿ ರೀ. ಇದು ಮತ್ತು ಒಳಗೆ ಹೋದ್ರೆ ನೀರು ಮತ್ತು ಇದಾಗೋದು ಚಾನ್ಸ್ ಭಾಳ ಇರ್ತೈತಲ್ಲ. ಸೊ ಸುಪ್ಲಿ ತೊಗೊಂಡು ಇಷ್ಟು ಎತ್ತಿ ಮುಸ್ರಿ ತೆಗೆದು ಬಿಡ್ತೀನಿ. ಎರಡು ಬಕೆಟ್ ಎನಿ ಟೈಮ್ ನೀರು ತುಂಬೇ ಇಡ್ಬೇಕ್ರಿ, ಯಾವಾಗ ಹೋತಾವ ಗೊತ್ತಾಗಲ್ಲ. ಮತ್ತು ಇದೇನೋ ಸ್ವಲ್ಪ ನೀರು ತುಂಬಿಟ್ರೆ ಮತ್ತು ಬೆಳಗ್ಗೆ ಕ್ಲೀನ್ ಮಾಡೋಕೆ ಚಲೋ ಅಂತ ಅನ್ನಿಸ್ತದ. ಬೆಡ್ಶೀಟ ಮತ್ತು ನೈಟಿ ಒಗದು ಹಾಕಿದ್ದು ಇಲ್ಲೇ ಅದ ನೋಡ್ರಿ. ಎರಡು ಬೆಡ್ಶೀಟ ಮಸ್ತ್ ಕ್ಲೀನ್ ಆಗ್ಯಾವ.
ಏ, ಅದು ಹೆಂಗ್ ಚೆಲ್ಲಿರಿ?
ಏನು, ಆ ಸೀರೆ ಒಗ್ದಿನಲ್ಲ, ಕೂತದಲ್ಲ ಇದನ್ನು.
मम्मी खाऊ
ಆ ಏನು ಛೀ ಅಲ್ಸ. ಫ್ರೆಂಡ್ಸ, ಬೆಳಗ್ಗೆ ಸೋಮವಾರ ನೋಡ್ರಿ, ಸೋಮವಾರದನೇ ಇದ್ರೊಳಗೆ ಕಂಟಿನ್ಯೂ ಮಾಡತ್ತೀನಿ. ಒಂದೊಂದು ದಿನದ ಬ್ಲಾಗ್ ಎಂಡ್ ಮಾಡಿ ಹಾಕಕ್ಕೆ ಆಗಲ್ಲಾಗೈತಿ. ಕಂಟಿನ್ಯೂ ಬ್ಲಾಗನ್ನೇ ಎರಡು ಎರಡು ಟೈಮ್ ಹಾಕೋದಾಗೈತಿ ನೋಡ್ರಿ. ಲೇಟಾಗೇ ಎದ್ದೀವಿ. ವಾತಾವರಣ ಮೋಡ ಮುಸುಕಿದ ವಾತಾವರಣ ಆಗೈತಿ. ಕಮ್ ಮೈದ್ನ ಅವರು ಬಂದ್ರು ನೋಡ್ರಿ. <laughs> ಶುಭ ಮಲ್ಲು ಬಾಪಿ. ಓಕೆ ಫ್ರೆಂಡ್ಸ, ಸಿಗೋಣ ಮತ್ತೆ. ಫ್ರೆಂಡ್ಸ್ ನೋಡ್ರಿ, ಒಂದೂ ಸೀಳಿಲ್ಲ, ಏನಾಗಿಲ್ಲ, ಕರೆಕ್ಟಾಗಿ ಬಂದಾವ ನೋಡ್ರಿ, ನೀಟಾಗಿ ಬಂದವ. ಸ್ನೇಹನ ಹೊಸ ಫ್ರೆಂಡು, ಬಾಜುಕ್ ಲಿಫ್ಟ್ ಬಾಜುಕಿನ ಅಂಟಿ ದೊಡ್ಡ ಮಗಳು ಬಂದಾಳ್ರಿ, ಮೊಮ್ಮಗಳು. ಆಹಾ. ಇದನ್ನ ಸದ್ಯಕ್ಕೆ ಸ್ವಲ್ಪ ಗ್ಯಾಲರಿ ಒಳಗೆ ಹಾಕಂಬ್ರಿ, ಅಲ್ಲೇ ಇನ್ನೊಂದು ಸ್ವಲ್ಪ ಗಾಳಿಗೆ ಹಾರ್ಕೊಂತಾವು. ಈಗೆಲ್ಲ ಅಡ್ಡಾಡ್ತೀವಿ, ಕಸ ಗಿಸ ಅದೆಲ್ಲ ಹುಡ್ಕೊಂತೀವಿ. ಅದಕ್ಕಂತೇಳಿ ಗ್ಯಾಲರಿಯಾಗ ಹಾಕಿದ್ರೆ ಆಯ್ತು ರೀ ಫ್ರೆಂಡ್ಸ. ಇವು ಕೂಡ ಒಣಗ್ಯಾವ ನೋಡ್ರಿ, ಬಿಸ್ಲಿಗೆ ಹಾಕೋದು ಜರೂರತೆ ಇಲ್ಲ. ಆದರೂ ಒಂದು ಅರ್ಧ ತಾಸರ ಹಾಕ್ಬೇಕು ನೋಡ್ರಿ ಬಿಸಿಲಿಗೆ, ಅಂದ್ರೆ ಒಂದು ವರ್ಷಗಟ್ಟಲೆ ಇಟ್ರು ಏನಾಗಂಗಿಲ್ಲ. ಏನಮ್ಮು, ಏನಾಗೈತಿ? ಹೆಂಗೇನ್ರಿ? ತಾಯಿಲಿ ನಿಮ್ದು ಬರೀ ಇದೇ ಕೆಲಸನಾ? ಇಂಥ ಬಂಗಾರ ಅಂತ ವಾಚ್ ಹೊಡೆದಿಟ್ಟಾರ್ರಿ ನಮ್ಮ ಮನೆಯವರು. ಏನು ಮಾಡ್ಬೇಕು ನೋಡ್ರಿ, ಇಂಥವ್ ಇವ್ರ ಕೈಯಾಗ ಏನು ದಕ್ಕದೇ ಇಲ್ರಿ. ಹ್ಯಾಂಗ ಮಾಡ್ಯಾರ ನೋಡು, ಹ್ಯಾಂಗ ಹೊಡಿತೀರಿ?
ರಾತ್ರಿ ಬಿತ್ತಲ್ಲಿ.
ಕೈ ಸುದ್ದ ಇಲ್ರಿ ನಮ್ಮ ಯಜಮಾನ್ರದ್ದು. ಏ ಬ್ಯಾಡ ಬಿಡ, ನಾ ಒರ್ಸಿಡ್ತೀನಿ, ಒರ್ಸಿಡ್ತೀನಿ, ದಿನ ಒರೆಸ್ಬೇಕು. ಬ್ಯಾಡ, ತಳಗಿಂದ ಒರೆಸ್ಬೇಕು ಮಾವ. ಎತ್ತ ಬೇಡ ಅದನ್ನ ಬಿಡ್ರಿ, ಅಟ್ಟು ವಜನಿ ಎತ್ತಾರನು. ನೀರು ಬಂದವ್ರಿ, ನೀರು ತುಂಬ್ಯಾರ ಯಜಮಾನ್ರು. ಅದು ಸ್ವಲ್ಪ ತಳಗಿಂದ ಒರೆಸ್ಬೇಕ್ರಿ, ಪಾರ್ಕಿಂಗ್ದಾಗ ತೊಗೊಳ್ ಬಂದಿರ್ತಾರಲ್ಲ ತಳಗಿಟ್ಟು, ಹಂಗಾಗಿ ಒಂದು ಸ್ವಲ್ಪ ಒಸೆ. ಏ ಹಂಗೆ ಹಚ್ಬೇಡ ಬಿಡು ಅಪ್ಪು, ಬಿಡು ಬ್ಯಾಡ. ಸ್ವಲ್ಪ ಒದ್ದೆ ಅರ್ಬಿ ಮಾಡಿ ತಳಗಿಂದ ಒರೆಸಿ ಆಮೇಲೆ ಒಂದ್ರ ಮ್ಯಾಗ ಒಂದು ಇಡ್ತೀನಿ ರೀ. ಇದು ಎಷ್ಟು ಜೀವ ಆಗ್ತೈತೆ ನೋಡ್ರಿ ಆಳಿಗಿದು. ಇದು ಯಾವುದೋ ವಾಚ್ ಅಂತಾರಪ್ಪ ಇದಕ್ಕೆ. ಇದು ಹೆಸರು ಏನು ಮಾವ ಇದ್ರ ಹೆಸರು? ಪಂಚ್ ವಾಚ, ಪಂಚ್ ವಾಚನ್ ರ್ಯಾಡೋ.
ಗ್ರ್ಯಾಡೋ, ग्रॅडो वॉच, त्या कंपनीचं नाव आहे ग्रॅडो.
ಆ ಟೈಮ್ ರ್ಯಾಡೋ ನೋಡ್ರಿ, ಆ ಟೈಮ್ದಾಗ 6,000 ಎಷ್ಟೋ ಕೊಟ್ಟಿದ್ರಿ ಫ್ರೆಂಡ್ಸ ಇದು. ಇದನ್ನ ನೋಡಿ ನಮ್ಮ ಸುಜಾತಕ್ಕನ ಗಂಡಗ, ಸೃಷ್ಟಿಯವ್ರ ಪಪ್ಪಗೆ ಇಷ್ಟ ಆಗಿ ಅವರು ಇದೇ ಥರ ತರಿಸ್ಕೊಂಡ್ರು. ಬಟ್ ಅವ್ರಿಗೆ ಆಲ್ರೆಡಿ ಕಮ್ಮಿ ಸಿಕ್ಕಿತ್ತು. ಇದು ನೋಡ್ರಿ, ಸದ್ಯಕ್ಕೆ ಇದನ್ನ ಕಾಚ್ ಹಾಕ್ಸ್ಕೊಂಬರ್ಬೇಕು. ಯಾವ ಪರಿ ಡಿಸೈನ್ ಡಿಸೈನಾಗಿ ಬಿದ್ದೈತೆ ನೋಡ್ರಿ ಅದು. ಒಡೆದು ಜೀವ ಅಳಾಗುತ್ತೆ ನೋಡ್ರಿ. ಒಟ್ಟು ಕೈ ಸುದ್ದ ಇರಲ್ಲ ಅವ್ರದ್ದು, ಯಾವಾಗ ನೋಡಿದ್ರೆ ಹಿಂಗೆ ನೋಡ್ರಿ. ಎಲ್ಲರೂ ಫ್ರೆಶ್ ಆಗಿದೆ ನೋಡ್ರಿ ಫ್ರೆಂಡ್ಸ. ಯಜಮಾನ್ರು ಇನ್ನೊಂದು ಜಳಕ ಆಗೈತಿ, ನಮ್ದು ಸ್ನೇಹಂದು. ಈಗ ನಾಷ್ಟ ಮಾಡಿ ಮೈ ತಗೊಂಡಾಯ್ತು ಅಂತ ಕುಂತೀವಿ. ಇಲ್ಲಿ ಹಪ್ಪಳದ ಸೀರೆ ಐತಿ ನೋಡ್ರಿ, ಅದನ್ನ ಗ್ಯಾಲ್ರ್ಯಾಗ ಹಾಕಿ ಬಂದೀವಿ ಫ್ರೆಂಡ್ಸ. ಇಲ್ಲೇ ಗಾಳಿ ಒಣಗ್ಕೊತಾವ. ರಾತ್ರಿ ಅಡ್ಡಾಡಂಗಿಲ್ಲ ನೋಡ್ರಿ, ಹಂಗಾಗಿ ಹಾಕ್ಬಿಡ್ತೀನಿ, ನಿಶ್ಚಿಂತ ಆಗ್ಬಿಡ್ತಾರೆ. ಬೆಳಗ್ಗೆ ಇವಾಗ ನನ್ನ ಉಡಾಳ ಕಂಪನಿ ಬಿದ್ದಾಡೋದು ಹಾರಾಡೋದು ಮಾಡತ್ನಾಗ ಅದ್ರ ಮ್ಯಾಗ ಬಿದ್ದ ಮಾಡಿದಂದ್ರೆ ಯಾಕೆ ಟೆನ್ಷನ್ ಅಂತೇಳಿ. ಸೊ ಕೇಸರಿ ರವೆ ಉಪ್ಪಿಟ್ಟು ಫೇವ್ರೇಟ್ ಆಗ್ಬಿಟ್ಟೈತಿ.
ನೋಡಿ, ನೋಡಿ, ನಂಗಾರ ಆಗ್ಬಾರ್ದು.
ಇದು ಎಷ್ಟೈತಿ?
ಅದು ಭಾಳ ಕಮ್ಮಿ.
ಮಾರಿ ಕಿವುಚ್ಬೇಡ್ರಿ.
ತೆಗಿಬೇಡ, ಸುತ್ತ ತೆಗಿಬೇಡ, ತೆಗಿ ಇನ್ನೊಂದು ನೋಡಿ.
ಮಾರಿ ಕ್ಯೂಸ್ ತಿನ್ಬೇಡ್ರಿ, ಸಾಕಾ? ಶೇವ್ ಇದನ್ನ ಹಾಕ್ಲೇನು?
थोड्या.
ಏ ಪಿಲ್ಲು, ಪಪ್ಪಕ್ಕೆ ಚಮಚ ಕೊಡು.
अरे, तेवढं कोण खाल्लंय? तेवढं लय होतं की.
ನೀವು ಮತ್ತೆ ಮ್ಯಾಗ ಹಾಕ್ಲೇನು, ಸೈಡಿಗೆ ಹಾಕ್ಲಿ?
ಮೇಲೆ ಹಾಕಿ, ಥೋಡೆ ಹಾಕಿ एकदम. ಬಿಡು ಬಿಡು.
ಲಿಪಿಕೆ ಇಡ್ಲೇನು?
ಈಗ.
ನೋಡ್ರಿ, ಎಲ್ಲ ಕೇಳ್ಕ ಮಾಡ್ಬೇಕು ನಾವಾರ. ನಮ್ಮನ್ನಾರ ಎಲ್ಲ ಕೇಳಾರ್ದ ಎಲ್ಲ ಮಾಡ್ತಿರ್ತಾರೆ ಕಾರ್ಬಾರ್ಗಳು. ಅಪ್ಪು ತೊಗೊಂಬ ಪಟ್ಟಂತ. ನಿಮ್ಮ ಮನೆಗೆ ಏನು ನಾಷ್ಟ ಮಾಡಿರಿ, ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಉಪ್ಪಿಟ್ಟು ತಿಂದು ಒತ್ತನೇ ಆಗ್ಬಿಟ್ಟೈತ್ರಿ ಸದ್ಯಕ್ಕೆ. ಉಪ್ಪಿಟ್ಟು ತಿಂದ್ರೆ ಮತ್ತು ಭಾಳ ತನ ಊಟದ್ದೇನು ಗರಜ್ ಇರಂಗಿಲ್ಲ. ಅಲ್ಲಿವರೆಗೂ ಏನಾರ ಕೆಲಸ ಮಾಡ್ಕೊಂಡ್ರೆ ನಡೀತದೆ. ನಾಷ್ಟ ಮಾಡಿ ಸಿಗ್ತೀವಿ. ಈ ಥರ ಒಂದ್ರ ಮ್ಯಾಗ ಒಂದು ಸಾಮಾನು ಇದು ಇಟ್ಟೈತೆ ನೋಡ್ರಿ ಹಂಡೆ.
ತಾಮ್ರ ಕೊಡ ಖಾಲಿ ಆಗಿದ್ದಿಲ್ರಿ, ಮನೆ ಸರಿ ತುಂಬಿದ್ದು ಹಾಗೆ ಅದಾವು. ಈಗ ಮತ್ತು ಇದು ಸದ್ಯಕ್ಕೆ ತುಂಬೈತ್ರಿ. ಇದು ಖಾಲಿ ಆಯ್ತಂದ್ರೆ ಈಗ ಅದನ್ನ ಹಾಕ್ಬಿಡಕ್ಕೆ ಬರ್ತೈತ್ರಿ ಫ್ರೆಂಡ್ಸ್ ನೀರು ಡೈರೆಕ್ಟಾಗಿ. ಅದು ಇಟ್ಟೆ ಜಾಗಿನಾಗ ಎಲ್ಲ ಕುಂಡಿರ್ತಾವೆ ನೋಡ್ರಿ. ಬಾಂಡ್ಯಾಗ ಅದು ಎಲ್ಲ ಇನ್ನೂ ತಿಕ್ಕಬೇಕು, ಇನ್ನೂ ಕೆಲ್ಸಗಳು ಅದೆಲ್ಲ ಬಾಕಿ ಉಳ್ದಾವ್ರಿ. ಈ ಮೇಡಮ್ ಅವರು ಜಳಕ ಮಾಡ್ಯಾರ. ಈ ಸದ್ಯಕ್ಕೆ ಎಣ್ಣೆ ಹಚ್ಕೊರವ ಅಂತ ಏನ್ರಿ, ಶವರ ಜಳಕ ಮಾಡ್ತಾರ. ಅದು ಎಣ್ಣೆ ಹಚ್ಚಿದ್ರೂ ಮತ್ತೆ ಮರುದಿನ ಹೋಗೇ ಬಿಡ್ತೈತಿ. ಸೊ ನೀರೂ ಭಾಳ ಯೂಸ್ ಮಾಡಬೇಡವ, ಬೋರಿನ ನೀರು ಇರ್ತಾವೆ, ಕೂದಲು ಉಸ್ತಾವ ಅಂತ ಹೇಳಕತ್ತೀನಿ ಮಗಳಿಗೆ. ಈಗ ಎಣ್ಣೆ ಹಚ್ಕೊಂಡು ಚಂದಾಗ ಇದು ಮಾಡ್ಕೊಂಬಮ್ಮ, ಹಂಗ್ಯಾಕ ಒಮ್ಮೆ ಮೆಟ್ ನೀಟಾಗಿ ಮಾಡ್ಕೋತಿ, ಒಮ್ಮೆ ಹೆಂಗೆ ಹುಚ್ಚರ್ಗತೆ ಮಾಡ್ಕೋತಿ. ಮಾರಿ ತಕೋ, ತಲೆ ಬಾಜ್ಕೊಂಡು ಮಾರಿ ತಕೋ, ಬಂದು ಕೂದಲಿಸ್ತಾ ನೋಡು, ಹೇಳ್ದ ಕೇಳಂಗಿಲ್ಲ ಫ್ರೆಂಡ್ಸ. ಈ ಸದ್ಯಕ್ಕೆ ಬರ್ರಿ. ನೋಡ್ರಿ ಇಲ್ಲಿ ಈ ಥರ ಹಾಕಿ ನೋಡ್ರಿ ಫ್ರೆಂಡ್ಸ್, ಈ ಥರ ಹಾಕಿ ನೋಡ್ರಿ. ಇಲ್ಲೇ ಒಣಕ್ಕೋತಾವ್ರಿ ಗಾಳಿಗೆ, ಆರಾಮ್ಸಿರಿ ಒಣಕೋತಾವು. ನಿನ್ನೆ ಮೊನ್ನೆ ಮಾಡಿದ್ದು, ನಿನ್ನೆ ಹಿಂಗೆ ಹಾಕಿದ್ದೆ ನೋಡ್ರಿ ಚಂತನ. ಹುಡುಗರ ಕೆಳಗಡೆ ಆಟ ಆಡತ್ತಾರ. ನಮ್ಮ ಪಿಲ್ಯನ್ ತಳಗೋಗ ನೋಡ್ರಿ, ಬ್ಯಾಟ್ ಬಾಲ್ ಆಡಕತ್ತಾನ. ನಾದ್ನಿ ಮಕ್ಳದ ಅದಾವ್ರಿ, ಬಿಟ್ಟಿನಿ ಆಟ ಆಡ್ಕೊಳ್ಳ ಅಂತೇಳಿ. ಹಂಗೇನೆ ಮತ್ತು ಇವು ನೋಡ್ರಿ, ಇಲ್ಲಿ ಹಾಕಿನ ಸ್ವಲ್ಪ ಗಾಳಿಗೆ ನಾರ್ತಾವ ಮತ್ತೊಂದು ಸರಿಗೆ ಅಂತೇಳಿ. ಈಡಾಗ್ಯಾವ ನೋಡ್ರಿ ಫ್ರೆಂಡ್ಸ್. ಅದೇ ಕೊಂಡಿದ್ದು ಎಷ್ಟಾದ್ರೂ ಈಡಾಗಲ್ರಿ. ಹಾಂ, ಏನಪ್ಪ ಹೇಳು. ಕೊಂಡಿದ್ವಾದ್ರಿ ಒಂದು ಹೆಚ್ಚು ಕಮ್ಮಿ ಕರ್ಕೊಂಡು ಯಾರ ಬಂದ್ರೆ ಹೋದ್ರೆ ಒಂದು ನಾಲ್ಕು ಹೆಚ್ಚಿಗೆ ಕರಿಯಕ್ಕೂ ಇದಾಗುತ್ತೆ ರೀ. ಮನೆ ಮಾಡಿದ್ವು ಆದ್ರೆ ಏಸಾದ್ರೂ ಲೆಕ್ಕಕ್ಕಿರಂಗಿಲ್ಲ, ಒಂದಕ್ಕೆ ಎರಡು ಹೆಚ್ಚು ಕಮ್ಮಿ ಏನು ಅನ್ಸಂಗಿಲ್ಲ ರೀ. ನಮ್ಮ ಮನೆಗೆ ಯಾರ್ಯಾದ್ರು ಬರ್ತಿರ್ತಾರ ಹೋಗ್ತಿರ್ತಾರ. ಸೊ ಅದಕ್ಕಂತೇಳಿ ಈ ಥರ ಮನ್ಯಾಗ ಸ್ವಲ್ಪ ಕಷ್ಟ ಆದ್ರೂ ಪರವಾಗಿಲ್ಲ ರೀ, ಮನ್ಯಾಗ ಮಾಡ್ಕೊಳೋದು ನೋಡ್ರಿ ಫ್ರೆಂಡ್ಸ್. ಕೊಂಡಿದ್ದಾದ್ರೂ ಮತ್ತು ರೊಕ್ಕಕ್ಕೆ ಇದು ಕಮ್ಮಿ ಇದ್ದಿಲ್ಲ ಅಂದ್ರೆ ಪರವಾಗಿಲ್ಲ ರೀ. ಬಟ್ ನಾವೆಲ್ಲ ಥರದ್ದು ನೀ ಸದ್ಯಕ್ಕೆ ಬಜೆಟ್ ಹಾಕಿ ಲೆಕ್ಕ ಹಾಕಿ ಸಂಸಾರ ಮಾಡ್ಬೇಕಾಗೈತಿ. ಆ ಕಡೆ ಈ ಕಡೆ ಕೊಟ್ಟವು ತೊಗೊಳವು ಭಾಳ ಅದಾವ ನಮ್ಮವನು. ಅದಕ್ಕಂತೇಳಿ ಈ ಥರದ್ದು ಮಾಡ್ಕೊಳೋದು ನೋಡ್ರಿ. ಬಿಟ್ಟಿದ್ದೆ, ನನಗೂ ಒಂಥರ ಸಿಟ್ಟು ಬಂದ್ಬಿಟ್ಟಿತ್ತು ನಮ್ಮ ಯಜಮಾನ್ರ ಮ್ಯಾಗ. ಯಾಕಂದ್ರೆ ನಾವು ಎಷ್ಟು ಮಾಡ್ತೀವಿ ಅಂದ್ರು ಮಾಡಿದ್ದು ಹೇಳಂಗಿಲ್ಲ ರೀ. ಏನಾದರೂ 100ಕ್ಕೆ ಒಂದು ಪಾಯಿಂಟ್ ಎಲ್ಲಾರ ಒಂದು ಸ್ವಲ್ಪ ಏನಾದರೂ ಕೆಲಸ ಮಾಡೋದು ಮನ್ಯಾಗ ಉಳ್ದಿತ್ತಂದ್ರೆ ಅದನ್ನೇ ಹೈಲೈಟ್ ಮಾಡಿ ಒದ್ರಾಡೋದು ಮಾಡ್ತಿರ್ತಾರೆ. ಅದಕ್ಕೆ ನಾವು ಮಾಡೋದು ನಿಮ್ಗೆ ಕಣ್ಣಿಗೆ ಕಾಣ್ಸಂಗಿಲ್ಲ, ಮಂದಿ ಹಂಗೆ ನಾನು ಕೊಂಡು ತರ್ತೀನಿ ನಿಮ್ಮ ತೀತದ ರೊಕ್ಕದ್ದು ಅಂತೇಳಿ ಸಿಟ್ಟಿಗೆ ಬಂದು ಬಿಟ್ಟಿದ್ದೀನಿ ರೀ. ಮತ್ತು ಇವಾಗ ನಮ್ಮದೇ ಸಂಸಾರ ಅಲ್ಲ, ನಾವ ಆ ಥರ ಮಾಡಕ್ಕೆ ಹೋದ್ರೆ ಹೆಂಗೆ ರೀ? ಅದಕ್ಕಂತೇಳಿ ಮತ್ತು ನಮ್ಗೆ ಎಲ್ಲ ಜಾಸ್ತಿ ಬೇಕಾಗಿರ್ತೈತಲ್ರಿ ಲೆಕ್ಕಾಚಾರ ಹೆಣ್ಮಕ್ಳಿಗೆ. ಮತ್ತು ಈಕೆ ತುಳಸಿ ಗಿಡಕ್ಕೆ ನೀರು ಹಾಕಿಲ್ರಿ. ನೀನು ರವಿವಾರ ಅಲ್ಲ, ರವಿವಾರ ಹಾಕ್ಬಾರ್ದತ್ತ ತುಳಸಿ ಗಿಡಕ್ಕೆ ನೀರು, ಹಂಗಾಗಿ ಹಾಕಿಲ್ಲ. ಈ ಸದ್ಯಕ್ಕೆ ಒಂದು ಸ್ವಲ್ಪ ನೀರು ಹಾಕಂಬ್ರಿ.
ಫ್ರೆಂಡ್ಸ, ಯಾವುದೇ ಮನುಷ್ಯ ಇರಲಕ್ಕ, ಯಾವುದೇ ಒಂದು ಕೆಲಸ ಆಗಲಕ್ಕ, ಯಾವುದೇ ಒಂದು ಸಾಧನೆ ಇರಲಕ್ಕ, ಸಸಿಯಿಂದನೇ ಒಂದು ದೊಡ್ಡ ಮರವಾಗಿ ಬೆಳೆಯುವಂಥದ್ದು. ಯಾವುದು ಕೂಡ ರೆಡಿಮೇಡ್ ಆಗಿ ಅದ್ಭುತವಾಗಿ ಅವತ್ತಿಂದ ಅವತ್ತೇ ಬೆಳೆದು ನಿಂದ್ರಂಗಿಲ್ಲ. ಸೊ ನಾವು ಈ ಗಿಡಕ್ಕೆ ಪಾಲನೆ ಪೋಷಣೆ ಮಾಡಿನೇ ಇದನ್ನು ಬೆಳೆಸ್ಬೇಕಾಗ್ತೈತಿ. ಅದೇ ಥರ ನಮ್ಮ ಜೀವನವನ್ನು ಕೂಡ ನಾವು ನಾವು ಅದನ್ನು ಒಳ್ಳೆ ರೀತಿಯಾಗಿ ನಡ್ಸ್ಕೊಂಡು ಹೋಗ್ತೀವಪ್ಪ ಅಂದ್ರೆ ಒಂದಲ್ಲ ಒಂದಿನ ನಾವು ಕೂಡ ನಮ್ಮ ಗುರಿನ ಮುಟ್ತೀವಿ. ನಮ್ಮ ಕೆಲಸಗಳು ಕಾರ್ಯಗಳು ಎಲ್ಲನೂ ಕೂಡ ನೆರವೇರ್ತಾವಂತ ಹೇಳ್ತಾ ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ಬ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಎಲ್ರಿಗೂ thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡತ್ತೀರಿ, ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ thank you.